ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ವಿಶಿಷ್ಟವಾದ ಪಯಣದ ಬಗ್ಗೆ ಮಾತಾಡೋಣ. ಇದನ್ನ ಕೇವಲ ದೂರ ಅಂತ ಅಳೆಯೋಕೆ ಆಗಲ್ಲ, ಯಾಕಂದ್ರೆ ಇದು ಅದಕ್ಕಿಂತ ದೊಡ್ಡದು. ಕೆಲವು ಆಳವಾದ ಉತ್ತರಗಳನ್ನ ಹುಡುಕೊಂಡು ಹೊರಟಿರುವ ಒಂದು ದೊಡ್ಡ ಅನ್ವೇಷಣೆ.
ಐನೂರ ಅರವತ್ತು ಇದೊಂದು ಸುಮ್ಮನೆ ಹೇಯೋ ಸಂಖ್ಯೆ ಅಲ್ವೇ ಅಲ್ಲ, ಇದೊಂದು ದೊಡ್ಡ ಸಂಕಲ್ಪದ ಅಳತಿ.
ಹೌದು, ಸರಿಯಾಗೇ ಕೇಳಿಸ್ಕೊಂಡ್ರಿ, ಐನೂರ ಅರವತ್ತು ಕಿಲೋಮೀಟರ್. ಅಬ್ಬಾ, ಪೂರ್ತಿಯಾಗಿ ಕಾಲ್ನಡಿಗೆಯಲ್ಲೇ.
ಸರಿ, ಹಾಗಾದ್ರೆ ಇಷ್ಟೊಂದು ಕಷ್ಟಪಟ್ಟು ದೈಹಿಕವಾಗಿ ಶ್ರಮ ಪಡೋ ಅವಶ್ಯಕತೆ ಆದ್ರೂ ಏನಿದೆ? ಈ ಪಯಣದ ಹಿಂದಿನ ಅಸಲಿ ಉದ್ದೇಶವಾದರೂ ಏನು?
ಬನ್ನಿ ನೋಡೋಣ. ಇದೊಂದು ಸುಮ್ಮನೆ ಮಾಡೋ ವಾಕ್ ಅಲ್ಲ, ಇದು ಒಂದು ಪಾದಯಾತ್ರೆ. ಅಂದ್ರೆ ವೈಜ್ಞಾನಿಕವಾಗಿ ಯೋಚನೆ ಮಾಡಿ ಕೆಲವು ದೊಡ್ಡ ದೊಡ್ಡ ಪ್ರಶ್ನೆಗಳಿಗೆ ಉತ್ತರ ಹುಡುಕೊಂಡು ಹೊರಟಿರುವ ಒಂದು ರೀತಿಯ ಆಧುನಿಕ ತೀರ್ಥಯಾತ್ರೆ ಅಂತಾನೆ ಹೇಳಬಹುದು. ಈ ಇಡೀ ಪಾದಯಾತ್ರೆಯ ಹಿಂದಿನ ಅಸಲಿ ಪ್ರೇರಣೆ ಅಂದೇ ಮೂರು, ಕೇವಲ ಮೂರು, ಆದರೆ ತುಂಬಾನೇ ಆಳವಾದ ಮೂಲಭೂತವಾದ ಪ್ರಶ್ನೆಗಳು. ಈ ಪ್ರಶ್ನೆಗಳೇ ಈ ಪಯಣದ ಜೀವಾಳ.
ಮೊದಲನೇ ಪ್ರಶ್ನೆ, ಇದು ನಾವೆಲ್ಲರೂ ನೋಡಿರೋ ಒಂದು ದೃಶ್ಯದ ಹಿಂದಿನ ರಹಸ್ಯವನ್ನ ಕೆದುಕುತ್ತೆ. ಜಗತ್ತಿನಾದ್ಯಂತ ಇರೋ ಶಿವನ ದೇವಸ್ಥಾನಗಳಲ್ಲಿ ಶಿವಲಿಂಗದ ಮುಂದೆ ನಂದಿ ವಿಗ್ರಹ ಯಾಕಿರುತ್ತೆ? ಇದ್ರ ಹಿಂದೆ ಏನಾದರೂ ಸಂಕೇತ ಇದೆಯಾ ಅಥವಾ ಏನಾದರೂ ವೈಜ್ಞಾನಿಕ ಕಾರಣ ಇದೆಯಾ?
ಇಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು. ಇದು ಕೇವಲ ಭಾರತದ ಒಂದು ಧಾರ್ಮಿಕ ನಂಬಿಕೆ ಮಾತ್ರ ಅಲ್ಲ. ಈ ನಂದಿ ಮತ್ತೆ ಶಿವಲಿಂಗದ ಜೋಡಿ ಇದೆಯಲ್ಲ, ಇದೊಂದು ಗ್ಲೋಬಲ್ ಫೆನಾಮಿನನ್. ಅದಕ್ಕಾಗಿಯೇ ಈ ಪಾದಯಾತ್ರೆ ಇದರ ಹಿಂದಿರ್ಬೋದಾದ ಸೈಂಟಿಫಿಕ್ ಕಾರಣ ಏನು ಅಂತ ಹುಡ್ಕೋಕೊರಟಿರೋದು. ಎರಡನೇ ಪ್ರಶ್ನೆ ನಮ್ಮ ಸಂಸ್ಕೃತಿಯ ಅಸ್ತಿತ್ವಕ್ಕೆ ಸಂಬಂಧಪಟ್ಟಿದ್ದು. ಒಂದು ವೇಳೆ ನಮ್ಮ ನಂದಿ ಕೃಷಿಕರು, ಅಂದ್ರೆ ನಮ್ಮ ಸಾಂಪ್ರದಾಯಿಕ ರೈತರು ಉಳಿದುಕೊಂಡ್ರೆ ಮಾತ್ರನೇ ಭಾರತೀಯ ಸಂಸ್ಕೃತಿ ಉಳಿಯೋಕೆ ಸಾಧ್ಯನಾ?
ನೋಡಿ, ಇಲ್ಲಿ ನಂದಿ ಕೃಷಿಕ ಅಂದ್ರೆ ಬರೀ ಬೆಳೆ ಬೆಳೆಯೋರಲ್ಲ, ಅವರು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನ ಕಾಪಾಡೋರು. ಹಾಗಾದ್ರೆ ಕೃಷಿ ಮತ್ತು ನಮ್ಮ ಸಮಾಜದ ನಡುವೆ ಇರೋ ಈ ಸಂಬಂಧವನ್ನ ಅರ್ಥ ಮಾಡ್ಕೊಡೋದು ನಮ್ಮ ಸಂಸ್ಕೃತಿಯ ಭವಿಷ್ಯಕ್ಕೆ ಎಷ್ಟು ಮುಖ್ಯ ಅಲ್ವಾ?
ಇನ್ನು ಮೂರನೇ ಪ್ರಶ್ನೆ, ಇದು ತುಂಬಾನೇ ಫಿಲಾಸಾಫಿಕಲ್. ಇದು ಒಂದು ಹಳೆಯ ಸಂಕೇತವನ್ನ ನಮ್ಮೆಲ್ಲರ ಇವತ್ತಿನ ಜೀವನದ ಜೊತೆ ಜೋಡಿಸುತ್ತೆ. ನಮ್ಮ ಒಳಗಡೆ ಇರೋ ಆ ನಂದಿ ಅಂಶ ಅಂತಾರಲ್ಲ, ಅದು ಕಡಿಮೆ ಆದ್ರೆ ಏನೆಲ್ಲ ಸಮಸ್ಯೆಗಳು ಶುರುವಾಗ್ಬೋದು. ಹಾಗಾದ್ರೆ ಏನಿದು ನಂದಿ ಅಂಶ? ಬಹುಶಃ ಇದು ನಮ್ಮೆಲ್ಲರ ಒಳಗಡೆ ಇರೋ ಒಂದು ಜೀವಶಕ್ತಿಯ ರೂಪಕ ಇರಬಹುದು. ಪ್ರಕೃತಿ ಜೊತೆ ನಮ್ಗಿರೋ ಆ ಆಳವಾದ ಸಂಬಂಧದ ಸಂಕೇತ. ಒಂದು ವೇಳೆ ಆ ಕನೆಕ್ಷನ್ ಕಟ್ಟಾದ್ರೆ ಮನುಷ್ಯರ ಆರೋಗ್ಯದ ಮೇಲೆ, ಸಮಾಜದ ಮೇಲೆ ಏನೆಲ್ಲ ಪರಿಣಾಮ ಆಗಬಹುದು. ನಿಜಕ್ಕೂ ಇದು ಯೋಚನೆ ಮಾಡಬೇಕಾದ ವಿಷಯ.
ಸರಿ, ಈ ಎಲ್ಲ ಫಿಲಾಸಫಿಕಲ್ ಪ್ರಶ್ನೆಗಳಾಯ್ತು. ಈಗ ಈ ಪಯಣದ ನಿಜವಾದ ರೂಟ್ ಮ್ಯಾಪ್ ನೋಡೋಣ. ಅಂದ್ರೆ ಈ ದೊಡ್ಡ ಪಾದಯಾತ್ರೆ ಯಾವ ದಾರಿಯಲ್ಲಿ ಸಾಗುತ್ತೆ?
ಈ ಮಹಾಯಾತ್ರೆ ಶುರುವಾಗೋದು ಆಗಸ್ಟ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರದ ಜ್ಞಾನಯೋಗಾಶ್ರಮದಿಂದ. ಅಲ್ಲಿಂದ ಸ್ಟಾರ್ಟ್ ಆಗಿ ಚಿತ್ರದುರ್ಗದ ಹಾಗೆ ಐತಿಹಾಸಿಕ ಊರುಗಳ ಮೂಲಕ ಹಾದುಹೋಗಿ ಕೊನೆಗೆ ಸೆಪ್ಟೆಂಬರ್ ಹದಿನಾಲ್ಕರಂದು ಬೆಂಗಳೂರಿನ ದೊಡ್ಡ ಬಸವೇಶ್ವರ ದೇವಸ್ಥಾನದಲ್ಲಿ ಕೊನೆಗೊಳ್ಳುತ್ತೆ. ಅಂದ್ರೆ ನೋಡಿ, ವಿಜಯಪುರದಿಂದ ಬೆಂಗಳೂರುವರೆಗಿನ ಈ ದಾರಿ ಇದೆಯಲ್ಲ, ಇದು ಕೇವಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋದಲ್ಲ. ಇದೊಂದು ರೀತಿ ಜ್ಞಾನದ ಕೇಂದ್ರದಿಂದ ನಮ್ಮ ರಾಜಧಾನಿಯಲ್ಲಿರೋ ಒಂದು ಐತಿಹಾಸಿಕ ದೇವಸ್ಥಾನದವರೆಗೂ ಕಟ್ಟಿರೋ ಒಂದು ಸಾಂಸ್ಕೃತಿಕ ಸೇತುವೆ ಇದ್ದಾಗೆ. ಸರಿ, ಇಷ್ಟೊಂದು ದೊಡ್ಡ ಕಾರ್ಯಕ್ರಮದ ಹಿಂದೆ ಯಾರಿದ್ದಾರೆ, ಯಾರಿದನ್ನೆಲ್ಲ ಆರ್ಗನೈಸ್ ಮಾಡ್ತಿದ್ದಾರೆ? ಬನ್ನಿ ತಿಳ್ಕೊಳ್ಳೋಣ. ಈ ಐತಿಹಾಸಿಕ ಪಾದಯಾತ್ರೆಯನ್ನ ಆಯೋಜನೆ ಮಾಡ್ತಿರೋದು ನಂದಿ ಕೂಗು ಅಭಿಯಾನ ಅನ್ನೋ ಒಂದು ತಂಡ. ಇದು ಬರೀ ಒಂದು ಯಾತ್ರೆ ಅಲ್ಲ, ಇದೊಂದು ಚಳುವಳಿ. ಅವರ ಧ್ಯೇಯವಾಕ್ಯದಲ್ಲೇ ಈ ನಡಿಗೆಯ ಉದ್ದೇಶ ಸ್ಪಷ್ಟವಾಗಿದೆ. ಅದೇನಂದ್ರೆ ವೈಜ್ಞಾನಿಕ ಚಿಂತನೆಗಾಗಿ ಒಂದು ಪ್ರಯಾಣ. ಅಂದ್ರೆ ನಂಬಿಕೆ ಮತ್ತು ವಿಜ್ಞಾನದ ನಡುವೆ ಒಂದು ಸೇತುವೆಯನ್ನ ಕಟ್ಟೋ ಪ್ರಯತ್ನ ಇದು. ಈ ಪಾದಯಾತ್ರೆ ಕೇವಲ ಒಂದು ಊರಿಗೆ ಸೀಮಿತವಾದ ಪ್ರಯತ್ನ ಅಲ್ಲ, ಬದಲಿಗೆ ಇದೊಂದು ಗ್ಲೋಬಲ್ ಡಿಸ್ಕಷನ್ನ ಭಾಗ. ಇದು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಣ್ಣು ಉಳಿಸಿ ಅಥವಾ ಸೇವ್ ಸಾಯಿಲ್ ಅನ್ನೋ ಜಾಗತಿಕ ಚಳುವಳಿಯ ಜೊತೆನೂ ಕೈಜೋಡಿಸಿದೆ. ಇದರಿಂದ ಈ ಇಡೀ ಅನ್ವೇಷಣೆಗೆ ಇನ್ನೂ ಆಳವಾದ ಅರ್ಥ ಸಿಗುತ್ತೆ. ಈ ವಿಷಯದ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅನ್ನೋ ಕುತೂಹಲ ಎಂದ್ರೆ ಅದಕ್ಕೂ ಕೆಲವು ದಾರಿಗಳಿದೆ. ಈ ವಿಷಯವನ್ನ ಇನ್ನೂ ಆಳವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಂದಿ ಕೂಗು ಅಂತ ಒಂದು ಪುಸ್ತಕ ಇದೆ, ಅದನ್ನ ಓದಬಹುದು. ಮಣ್ಣುಳಿಸಿ ಚಳುವಳಿ ಬಗ್ಗೆ ಇನ್ನಷ್ಟು ರಿಸರ್ಚ್ ಮಾಡಬಹುದು, ಅಥವಾ ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟಾಗಿ ಆರ್ಗನೈಸರ್ಸ್ನ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ನಂದಿ ಕೂಗು ಅನ್ನೋದು ನಮ್ಮ ಸಂಸ್ಕೃತಿ, ನಮ್ಮ ಕೃಷಿ ಮತ್ತೆ ನಮ್ಮೆಲ್ಲರ ಆರೋಗ್ಯದ ನಡುವೆ ಇರೋ ಆ ಒಂದು ಆಳವಾದ ಸಂಬಂಧವನ್ನ ಹುಡುಕುವ ಒಂದು ಚಳುವಳಿ ಮತ್ತೆ ಒಂದು ಪುಸ್ತಕ ಕೂಡ. ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯನ್ನ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಮುಗಿಸೋಣ. ಈ ಪ್ರಶ್ನೆ ಈ ಪಾದಯಾತ್ರೆಯ ಜೀವಾಳ ಮತ್ತೆ ನಮ್ಮೆಲ್ಲರನ್ನೂ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ನಮ್ಮೆಲ್ಲರ ಒಳಗಡೆ ಇರೋ ಆ ನಂದಿ ಅಂಶ ಅಂದ್ರೆ ನಿಜವಾಗ್ಲೂ ಏನು, ಅದರ ಅರ್ಥವಾದ್ರೂ ಏನು? ಸ್ವಲ್ಪ ಯೋಚನೆ ಮಾಡಿ ನೋಡಿ.
ಬಸವ ತತ್ವದ ಮೂಲ ಬೇರು ಈ ಒಂದು ತಾವೇನು ನೋಡ್ತಾ ಇದ್ದೀರಿ, ಈ ಜೀವಂತ ನಂದಿಗಳು ಆಗಿರೋದು. ಆ ಜೀವಂತ ನಂದಿಗಳು ಎಷ್ಟು ಇವತ್ತು ನಾಶ ಆಗ್ತಾ ಇದ್ದಾವೋ ಅಷ್ಟು ಬಸವ ತತ್ವವು ಕೂಡ ನಾಶವಾಗ್ತಾ ಇದೆ ಅಂತೇಳಿ ಅರ್ಥ. ಈ ವೈಜ್ಞಾನಿಕ ವಿಚಾರವನ್ನು ತಿಳಿಸುವಂತಹ ಉದ್ದೇಶದಿಂದ ಈ ಒಂದು ಪಾದಯಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ ರೀ. ಇದು ಯಾವ ರೀತಿ ವೈಜ್ಞಾನಿಕ ಅನ್ನೋದು ನೀವೇ ಹೇಳಬೇಕು, ಹೌದ್ರಿ? <laughs> ಜೀವಂತ ಬಸವಣ್ಣಗಳ ಎತ್ತು ಅಂತಂದರೆ ಏನೆಲ್ಲ ಒಳಿತಾಗ್ತದ, ಕಾರಣ ಮತ್ತು ಪರಿಣಾಮ ಅಂತ. ನಿಮ್ಮ ಜೋಡೆತ್ತು ಕಟ್ಟಿದ್ದೀರಿ ಅನ್ನುವಂಥ ಕಾರಣಕ್ಕಾಗಿ ನಿಮ್ಮ ಭೂಮಿ ಫಲವತ್ತತೆ ಚೆನ್ನಾಗಿ ಕಾಪಾಡ್ಕೋಬೋದು. ಒಂದನೇದು ಪಕ್ಕಾದ್ರಿ, ಅದ್ರ ಬಗ್ಗೆ ಒಂದು ಸಂಶಯನೇ ಇಲ್ಲ.
ಇನ್ನು ಎರಡನೇದೇನಪ್ಪ ಅಂದ್ರೆ ನಿಮ್ಮ ಭೂಮಿ ಒಳಗಡೆ ಆ ಫಲವತ್ತತೆ ಹೆಚ್ಚಿಗೆ ಅದ ಅನ್ನೋ ಕಾರಣಕ್ಕಾಗಿ ಅದಕ್ಕೆ ನೀರು ಹಿಡಿದುಕೊಳ್ಳುವಂಥ ಸಾಮರ್ಥ್ಯನೂ ಕೂಡ ಹೆಚ್ಚಿಗೆ ಅದ. ಅಂದ್ರೆ ನೀರಿನ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಜಮೀನಿನಲ್ಲಿ ಇದ್ದೇ ಇರ್ತದ ಅಂತೇಳಿ ಅರ್ಥ. ಹೌದಾ? ನೀರಿನ ಪ್ರಮಾಣ ಇತ್ತು ಅಂತಂದ್ರೆ ಭೂಮಿ ಏನಾಗ್ತದ, ಬಸಿತದ. ಬಸಿತಂದ್ರೆ ಹಳ್ಳ ಇರ್ತದ. ಈಗ ಇತ್ತೀಚೆಗೆ ಎಲ್ಲಾನು ಹಳ್ಳಗಳೆಲ್ಲಾನು ಬತ್ತಕತ್ತಾವು. ಅದಕ್ಕೆ ಕಾರಣ ಅಂತಂದ್ರೆ ಈ ಜೀವಂತ ಬಸವಣ್ಣಗಳು ನಾಶ ಆಗ್ತಾ ಇರುವಂಥದ್ದು. ಮತ್ತವು ಬಂದು ಅಂತಂದ್ರೆ ಮತ್ತೆ ಹಳ್ಳ ಹರಿಯಂಗೆ ಆಗ್ತದ ಅಂತ. ಮುಂದೆ ಒಳ್ಳೆ ಗುಣಮಟ್ಟದ ಆಹಾರ ಯಾರ ಮನ್ಯಾಗ ಅದ ಅಂದ್ರೆ ನಿಮ್ಮ ಮನ್ಯಾಗ ಅದ. ಯಾಕೆ ಭೂಮ್ಯಾಗ ಶಕ್ತಿ ಇದ್ರಂದ್ರೆ ಆಹಾರದ ಶಕ್ತಿ ಬರ್ತದ, ಆಹಾರದಾಗ ಶಕ್ತಿ ಇತ್ತಂದ್ರೆ ಅದನ್ನ ತಿನ್ನುವಂಥವ್ರು ನಮಗೂ ಕೂಡ ಶಕ್ತಿ ಬರ್ತದ ಅಂತ. ಹೌದಾ? ಹಾಗಾಗಿ ಇವತ್ತೆಲ್ಲರೂ ಕೂಡ ಏನಾಗಿದೆ, ವಿವಿಧ ರೋಗಗಳಿಗೆ ತುತ್ತಾಗ್ತಾ ಇರೋಕೆ ಮೂಲ ಕಾರಣ ಅಂತಂದ್ರೆ ಈ ರೀತಿ ಏನು ಶಕ್ತಿಯುತವಾದಂಥ ಆಹಾರ ನಮಗೆ ದೊರಿತಾ ಇಲ್ಲ. ಅದಕ್ಕಾಗಿ ಮೂಲ ಎತ್ತುಗಳು ನಾಶ ಆಗ್ತಾ ಇರೋದು ಅಂತ. ಅದೇ ರೀತಿ ಬಹುಬೆಳೆ ಪದ್ಧತಿ, ಬೇರೆ ಬೇರೆ ಬೆಳೆಗಳನ್ನು ನೀವೆಲ್ಲನೂ ಹಾಕಿದ್ದೀರಿ, ಬೇರೆಯವರು ಕೂಡ ಹಾಕ್ತಾ ಇರ್ತಾರೆ. ಯಾರು ಅಂತಂದ್ರೆ ಜೋಡೆತ್ತು ಕಟ್ಟಿದವ್ರಿಗೆ ಅದು ಮಾತ್ರ ಸಾಧ್ಯತೆ ಅದ. ಅದೇ ರೀತಿ ಆ ಜೀವ ವೈವಿಧ್ಯತೆ ಉಳಿಯೋದು. ಅದೇ ರೀತಿ ನಿಮ್ಮ ಏನು ಎತ್ತುಗಳ ಜೋಡಿ ಒಂದು ಆಕಳ ಅನ್ನೋದಲ್ರಿ, ಅದು ಜವಾರಿ ಆಕಳ ಪಕ್ಕ ಅದ. ಮತ್ತೆ ಇಂತಿಷ್ಟು ನಾವು ಇದರಿಂದನೇ ಇಷ್ಟು ಕರ ಕೊಡ್ತು, ಮುಂದೂ ಈ ಕರ ನಾವು ಮೆಣ್ ಸಾಕಿ ಏನು ಮಾಡ್ತೀವಿ, ಎತ್ತು ಮಾಡ್ತೀವಿ ಅಂತೇಳಿ ಒಂದು ತಲೆಯಾಗ ಯೋಜನೆ ಅದ. ಓಕೆ, ಇವೆಲ್ಲಾನು ಕೂಡ ಯಾವಾಗ ಬರ್ತದ ಅಂತಂದ್ರೆ ಈ ನಾಲ್ಕು ಕಾಲಿನ ಬಸವಣ್ಣ ಇದ್ದಾಗನೇ ಬರ್ತದೆ. ಅಂದ್ರೆ ಎರಡು ಎತ್ತು ಕಟ್ಟದವಂಗ ಒಂದು ಆಕಳ ಕೊಟ್ಟು ದೊಡ್ಡ ವಿಷಯ ಆಗೋದಿಲ್ಲ. ಹೌದ್ರಿ? ಇದು ಆಗೋದು. ಮುಂದೆ ಬಂದು ಈ ಭಾರತ ದೇಶದ ಸಂಸ್ಕೃತಿ ಇದೆಲ್ಲ ಯಾರ ಮ್ಯಾಗ ನಿಂತದಪ್ಪ ಅಂದ್ರೆ ಈ ನಾಲ್ಕು ಕಾಲಿನ ಬಸವಣ್ಣ ಮ್ಯಾಗ ನಿಂತದ ಅಂತ. ಎಲ್ಲ ಹಬ್ಬ ಹರಿದಿನಗಳು ಏನೆಲ್ಲ ಆಚರಣೆ ಮಾಡ್ತೀವಿ ಅವೆಲ್ಲದಕ್ಕೂ ಮೂಲ ಇದನ್ನೇ ಆಗಿರೋದು. ಹೌದಾ? ಮತ್ತೆ ಇನ್ನೊಂದು ಕೂಡು ಕುಟುಂಬ ವ್ಯವಸ್ಥೆ. ನಿಮ್ಮ ಮನ್ಯಾಗ ಒಂದು ಇಪ್ಪತ್ತು ಜನ ಅದೀರಿ ಅಂತ ಹೇಳಿದ್ರು, ಹಾ ಕೂಡಿದಿರಿ ಅನ್ನುವಂಥದ್ದು ಅಣ್ಣ ತಮ್ಮದರು ಎಲ್ಲಾನು ಕೂಡ. ಈ ರೀತಿ ಕೂಡಿ ಇರೋಕ್ಕೆ ಮೂಲ ಕಾರಣ ಅಂತಂದ್ರೆ ಆ ನಂದಿಗಳೇ ಕಾರಣ ಆಗಿರೋದು. ಯಾವಾಗ ಇದು ಹೋಗ್ಬಿಡ್ತದ, ಆ ಕೂಡಿರುವಂಥ ಸಂಸ್ಕೃತಿನೇ ಹೋಗ್ಬಿಡ್ತದ. ಹಾಗಾಗಿ ಎಲ್ಲ ಗ್ರಾಮಗಳಲ್ಲಿ ಈ ಕೂಡು ಕುಟುಂಬ ಆ ವ್ಯವಸ್ಥೆ ನಾಶ ಆಗ್ತಾ ಇರೋದಕ್ಕೆ ಮೂಲ ಕಾರಣ ಅಂತಂದ್ರೆ ಈ ಜೋಡೆತ್ತಿನ ಕೃಷಿಕರು ನಾಶ ಆಗ್ತಾ ಇರುವಂಥದ್ದು. ಅದೇ ರೀತಿ ನೋಡ್ರಿ, ನೀವು ಮುಂಜಾನೆ ಹೇಳ್ತೀರಿ ಅಂದ್ರೆ ಅಂದ್ರೆ ಸಾಯಂಕಾಲ ತನಕ ಬಿಡುವಿಲ್ಲದಂತ ಕಾಯಕ. ಹೌದಾ? ಕೇವಲ ವರ್ ದಿನದ ಪೂರ್ತಿ ಅಲ್ಲ, ವರ್ಷ ಪೂರ್ತಿನೂ ಇದು ಕಾಯಕ ನಡಿಲೇಬೇಕು. ಹಾ, ನಿಮ್ಮ ಟ್ಯಾಕ್ಟ್ರಿನೂ ಹೋದ, ಟ್ಯಾಕ್ಟ್ರಿ ನಿಲ್ಲಿಸಿ ಎಲ್ಲರೂ ಹೋಗ್ಬೋದು, ಎತ್ತ ಹಂಗೆ ಕಟ್ಟಿ ಹೋಗಕ್ ಸಾಧ್ಯತೆ ಇದನ್ರಿ. ಹಾ, ಅಂದ್ರೆ ಏನಪ್ಪಾ ಅಂದ್ರೆ ಮೂರು ಕಾಲ, ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಏನ್ ಅವಕ್ಕೆಲ್ಲ ನೀಡಬೇಕು, ನೀಡಿದ್ರೆ ಮಾತ್ರ ಏನಾಗ್ತದೆ, ಅವು ನಮ್ಮಲ್ಲಿ ಉಳಿತಾವ. ಮೂರು ಕಾಲ. ಮುಂದೆ ಅದೇ ಬೇಸಿಗೆ, ಮಳೆ ಮತ್ತು ಚಳಿಗಾಲಕ್ಕೆ ತಕ್ಕಂತೆಯೇ ಹಬ್ಬ ಹರಿದಿನಗಳು ಕೂಡ ಇರುವಂಥದ್ದು, ಅದು ತಕ್ಕಂತೆಯೇ ಆಚರಣೆ ಮಾಡೋದು. ಎದ್ರ ಮ್ಯಾಗ ನಿಂತದ ಮತ್ತು ಆ ನಾಲ್ಕಾಲಿನ ಬಸವಣ್ಣ ಮ್ಯಾಗ ನಿಂತದ. ಹೌದು. ಹಾಗಾಗಿ ಏನಾಗುತ್ತೆ, ಈ ದೇಶದ ಸಂವಿಧಾನನೂ ಕೂಡ ಎದರ ಆಧಾರಿತವಾಗಿ ರಚನೆ ಪ ಆಗಿದೆ ಅಂದರೆ ಈ ಒಂದು ನಾಲ್ಕಾಲಿನ ಬಸವಣ್ಣನ ಆಧಾರಿತವಾಗಿಯೇ. ಸಂವಿಧಾನದ ಮೊದಲ ಭಾಗದ ಮೊದಲ ಪುಟದಲ್ಲಿ ಈ ಏನು ನಂದಿ ಮುದ್ರೆಯಿಂದ ಅದನ್ನ ಸಿಂಗ್ ಏನು ಅಲಂಕರಿಸೋದಿದೆ. ಹಾಗಾಗಿ ನಮ್ಮ ದೇಶದ ಸಂವಿಧಾನದ ಭವಿಷ್ಯನೂ ಕೂಡ ಏನಾಗಿದೆ, ತಮ್ಮಂಥ ಕೃಷಿಕರ ಮೇಲೇನೆ ನಿಂತಿದೆ ಅನ್ನುವಂಥದ್ದು ತಿಳಿತದೆ. ಇನ್ನು ಕೊನೆಗೆ ಬಂದು ಏನು, ಈ ದೇಶದಲ್ಲಿರುವಂಥ ಯಾವುದೇ ಧರ್ಮ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಮುಸ್ಲಿಮಾನ್ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಇವತ್ತೇನು ನಾವು ಲಿಂಗಾಯತ ಅಂತೀವಿ ಅದು ಆಗಿರ್ಬೋದು, ಎಲ್ಲರ ಒಂದು ಭವಿಷ್ಯ ಎದ್ರ ಮ್ಯಾಗ ನಿಂತದಂದ್ರೆ ತಮ್ಮಂಥ ಕೃಷಿಕರ ಮೇಲೇನೆ ನಿಂತಿತ್ತು. ಜಗತ್ತಿನಲ್ಲಿ ಅತಿ ಹೆಚ್ಚು ಈ ಸನ್ಯಾಸಿಗಳಿರುವಂಥ ದೇಶ ಯಾವುದು ಅಂದರೆ ನಮ್ಮ ಭಾರತ ದೇಶ. ಅದಕ್ಕೆ ಕಾರಣ ಏನು ಅಂತಂದರೆ ನಿಮ್ಮಂಥ ಕೃಷಿಕರು ಇರೋ ಇರೋದಕ್ಕೇ ಮೂಲ ಕಾರಣ ಆಗಿರೋದು. ನಿಮ್ಮಂಥ ಜೋಡೆತ್ತು ಕಟ್ಟಿದಂಥ ಕೃಷಿಕರು ಏನಾದರೂ ನಾಶ ಆದರು ಅಂತಂದರೆ ಮುಂದೆ ಈ ಸನ್ಯಾಸಿ ವರ್ಗಕ್ಕೆ ಅಂದರೆ ಆ ಒಂದು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ದೊಡ್ಡದಾದಂಥ ಕೊಡಲೆ ಪಟ್ಟು ಬೀಳುತ್ತದೆ ಅಂತೇಳಿ ಅರ್ಥ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಜಾಗೃತರಾಗಬೇಕು ಅಂತ. ಅಂದರೆ ರಾಜಕೀಯ ನಾಯಕರು ಯಾರು ಈ ನಿಟ್ಟಿನಲ್ಲಿ ಯೋಜನೆ ತರಬೇಕು ಮತ್ತು ಈ ಸಂಖ್ಯೆ ನಿಮ್ಮಂಥ ಕೃಷಿಕರ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡ್ತಾರೋ ಅಂಥವ್ರಿಗೆ ಖಂಡಿತವಾಗಿಯೂ ಕೂಡ ಒಳ್ಳೆ ಭವಿಷ್ಯ ಅದ ಅಂತ. ಅದೇ ರೀತಿ ಯಾರು ನೀವು ಜೋಡೆತ್ತು ಕಟ್ಟಿರಲ್ಲ, ನಿಮಗೆ ಖಂಡಿತ ಒಳ್ಳೆ ಭವಿಷ್ಯ ಇದ್ದುದೇ ರೀ, ಶತಸಿದ್ಧ, ಅದ್ರ ಬಗ್ಗೆ ಡೌಟೇ ಇಲ್ಲ. ಇನ್ನು ಮುಖ್ಯವಾಗಿ ಏನು ವಿಜ್ಞಾನಿಗಳು ಈ ವಿಚಾರಗಳನ್ನು ಮುನ್ನೆಲೆಗೆ ತಂದು ಏ ಹೌದು ಇದಕ್ಕೆ ಪೂರಕವಾದಂಥ ಕಾನೂನು ಯೋಜನೆ ಬೇಕಾಗ್ಯದ ಅಂತೇಳಿ ಏನು ಜನಜಾಗೃತಿ ಮೂಡ್ಸೋಕೆ ಪ್ರಯತ್ನ ಮಾಡ್ತಾರೆ ಅಂಥ ವಿಜ್ಞಾನಿಗಳಿಗೂ ಕೂಡ ಒಳ್ಳೆಯ ಭವಿಷ್ಯ ಅದ. ಮುಂದೆ ಯಾವುದೇ ಪೂಜ್ಯರು ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದರೆ ಆ ಪೂಜ್ಯರಿಗೆ ಮತ್ತು ಆ ಮಠಮಾನ್ಯಗಳಿಗೆ ಒಳ್ಳೆಯ ಭವಿಷ್ಯ ಆದ ಅನ್ನುವಂಥ ವಿಚಾರವನ್ನು ನಾವು ಹಳ್ಳಿಯಿಂದ ಹಳ್ಳಿಗೆ, ನಗರದಿಂದ ನಗರಕ್ಕೆ ತಿಳಿಸ್ತಾ ತಿಳಿಸ್ತಾ ಏನು ಮಾಡ್ತಾ ಇದ್ದೀವಿ, ಬೆಂಗಳೂರಿಗೆ ನಾವು ಪಾದಯಾತ್ರೆಯನ್ನು ಹೋಗ್ತಾ ಇದ್ದೀವಿ. ಇದು ಇವತ್ತಿನ ದಿವಸ ಇದು ಎಂಟನೇ ದಿನ. ನಿನ್ನೆ ದಿವಸ ನಿಮ್ಮ ಮನೆಯಲ್ಲೇ ನಾವು ಇಲ್ಲಿ ವಾಸ ಮಾಡಿದ್ದೀವಿ. ಭಾಳ ಖುಷಿ ಆಯಿತು. ದೇವಸ್ಥಾನಕ್ಕಿಂತಲೂ ನನಗೆ ಇಲ್ಲಿ ತಮ್ಮ ಮನೆಗೆ ಬಂದದ್ದು ನನಗೆ ಅಷ್ಟೇ ಪಾವಿತ್ರತೆ ಅನ್ನಿಸ್ತು. ಯಾಕಪ್ಪ ಅಂತಂದ್ರೆ ಆ ಬಸವಣ್ಣನ ವಾಸನೆ ಬಡಿದ್ರೇನೆ ನಮ್ಮ ಎಷ್ಟೋ ರೋಗಗಳು ಹೋಗ್ತಾವೆ. ಆದ್ರೆ ಅದು ಒಂದು ಶಿಕ್ಷಣದಲ್ಲಿ ಇಲ್ಲದೆ ಇರುವಂಥ ಕಾರಣಕ್ಕಾಗಿ ಅದ್ರದ್ದೇನು ಮಹಿಮೆ ಅದ, ಅದು ಶಿಕ್ಷಣದಲ್ಲಿ ನಾವು ಏನು ಮಾಡಿಲ್ಲ, ಅಳವಡನೆ ಮಾಡೇ ಇಲ್ಲ, ತಿಳಿಸುವಂಥ ವ್ಯವಸ್ಥೆನೇ ನಾಶ ಆಗಿದೆ. ಈ ಕಾರಣಕ್ಕಾಗಿ ಏನಾಗಿದೆ, ಎಲ್ಲರೂ ಕೂಡ ಅದರಿಂದ ದೂರ ಆಗ್ತಾ ಇದ್ದೀವಿ. ಎಲ್ಲರೂ ಮತ್ತೆ ನಾವೇನು ಮಾಡಬೇಕಾಗಿದೆ, ಆ ಬಸವಣ್ಣನ ಆಧಾರಿತವಾಗಿ ಒಂದಾಗಬೇಕಾಗಿದೆ, ಈ ದೇಶವನ್ನು ಕಟ್ಟಬೇಕಾಗಿದೆ. ಈ ದೇಶದ ಸಂಸ್ಕೃತಿಯ ಭವಿಷ್ಯ ಎದ್ರ ಮೇಲೆ ನಿಂತಿದೆ, ಆ ನಾಲ್ಕಾಲಿನ ಬಸವಣ್ಣನ ಮೇಲೆ ನಿಂತಿದೆ ಅನ್ನುವಂಥ ತಿಳಿಸುವ ಅನ್ನುವಂಥ ವಿಚಾರವನ್ನು ತಿಳಿಸೋಕೆ ನಾವು ಪಾದಯಾತ್ರೆಯನ್ನು ಹೋಗ್ತಾ ಇದ್ದೀವಿ. ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಖಂಡಿತವಾಗಿ ತಮ್ಮ ಪರವಾಗಿ ಯೋಜನೆ ಮತ್ತು ಕಾನೂನು ಆದಷ್ಟು ಬೇಗನೆ ಬಂದೇ ಬರ್ತದೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಧನ್ಯವಾದಗಳು. ಶಂ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ, ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.